ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ನೂತನ ವರ್ಷ 2025 ಎಲ್ಲರ ಬಾಳಲ್ಲಿ ಸುಖ, ಸಂತೋಷ, ನೆಮ್ಮದಿ ಹಾಗೂ ಸಮೃದ್ಧಿ ತರಲಿ. ಶುಭ ಕೋರುವವರು Devaraj ಅಧ್ಯಕ್ಷರು ಕುಂಬಳಗೂಡು ಗ್ರಾಮ ಪಂಚಾಯಿತಿ ಹಾಗೂ ಗೋಪಾಲಕೃಷ್ಣ ಉಪಾಧ್ಯಕ್ಷರು.
ನಾಡಿನ ಸಮಸ್ತ ಜನಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು ಕೋರ್ತಾ, ಏನು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಇವತ್ತು ನಾನು ಅಧ್ಯಕ್ಷನಾಗಿ ಸಮಸ್ತ ಎಲ್ಲ ಕುಂಬಳಗೋಡು ನಾಗರಿಕರಿಗೆ ನಿಮ್ಮ ವಾಹಿನಿ ಪ್ರಕಾರ ಮುಖಾಂತರ ಶುಭಾಶಯನ ಅರ್ಪಿಸ್ತೇನೆ.
ಸರ್, ಮುಂದಿನ ವರ್ಷ ಹೊಸ ವರ್ಷ ಬರ್ತದೆ, ಏನೇನು ಹೇಳಿದ್ದೀರಿ? ಆ ಥರ ಜನಗಳಿಗೆ ಜನಗಳಿಗೆ ಏನಾನ ತಲುಪ.
ನೀವು ಇನ್ನೇನು ಯೋಜನೆಗಳು ಅಂದ್ಕೊಂಡಿದ್ದೀರಾ? ಹಾಂ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಜನಗಳಿಗೆ ಅತಿ ಮುಖ್ಯವಾದಂಥ ಸಾರ್ವಜನಿಕ ಕೆಲಸಗಳು ಆಗ ಸುಮಾರು ಇದ್ದಾವೆ. ಈಗಾಗಲೇ ಕೆಲವು ಶಾಸಕರ ಒಂದು ಆಶೀರ್ವಾದದಿಂದ ಮುಕ್ತಾಯಗೊಂಡಿದ್ದಾವೆ. ಇನ್ನೂ ಆಗಬೇಕಾಗಿರ್ತಕ್ಕಂಥ ಕೆಲವು ಯೋಜನೆಗಳಿದ್ದಾವೆ. ಅದೆಲ್ಲ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಶಾಸಕರ ಒಂದು ಆಶೀರ್ವಾದದಿಂದ, ಶಾಸಕರ ಮಾರ್ಗದರ್ಶನದಿಂದ ಅವನ್ನೆಲ್ಲ ನಾವು ಈಡೇರಿಸ್ತೀವಿ. ನಾವು ಮುಖ್ಯವಾಗಿ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಒಂದು ಹಾಲಿನ ಡೈರಿ ಕಟ್ಟಡ ಕಟ್ಟಬೇಕು ಹಾಗೂ ಗ್ರಾಮಕ್ಕೆ ಒಂದು ಕಲ್ಯಾಣಿ ವ್ಯವಸ್ಥೆ ಇದೆ. ಇನ್ನೂ ಹತ್ತಾರು ಹಲವಾರು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಇವನ್ನೆಲ್ಲ ನಾವು ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ಅಂತೇಳಿ.
ಕನ್ನಡ ನಾಡಿನ ಜನತೆಗೆ ಮುಂಬರುವ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಾವು ಹೊಸ ವರ್ಷ ಅವರಿಗೆ ಹರ್ಷವನ್ನು ತರಲಿ ಅಂತ ಹೇಳ್ತಾ, ಇವತ್ತು ನಾವು ಏನು ಕುಂಬಳಗೋಡು ಗ್ರಾಮ ಪಂಚಾಯತಿನಲ್ಲಿ ಸನ್ಮಾನ್ಯ ಎಸ್.ಟಿ. ಸೋಮಶೇಖರ್ ಸಾಹೇಬ್ರವರ ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಂಥ ನಮ್ಮ ಅಧ್ಯಕ್ಷರಾದ ದೇವರಾಜರು ಇರ್ಬೋದು, ಉಪಾಧ್ಯಕ್ಷರಾದ ನಾನು ಕೆ.ಎಂ. ಗೋಪಾಲಕೃಷ್ಣ ನಾವಿರ್ಬೋದು, ನಮ್ಮ ಪಂಚಾಯಿತಿಯ 50 ಜನ ಸದಸ್ಯರುಗಳು ಸಹ ಒಂದು ಒಮ್ಮತದಿಂದ ನಾವು ಪಂಚಾಯಿತಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಪಂಚಾಯಿತಿ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯಿತಿಯನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ. ಅದರಂತೆ ನಮ್ಮ ಶಾಸಕರು ಸಹ ನಮಗೆ ಒತ್ತು ಕೊಟ್ಟು ನಾವು ಏನೇ ಕೇಳಿದ್ರು ಇಲ್ಲ ಅಂತ ಹೇಳದೆ ನಮಗೆಲ್ಲ ಕೆಲಸಗಳಿಗೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಶುಭವನ್ನು ತರಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ನಮ್ಮ ಪಂಚಾಯತಿಗೆ ಮಾಡಿಕೊಡ್ಲಿ ಅಂತ ಹೇಳೋದ್ರ ಮೂಲಕ ನಾವು ಹೊಸ ವರ್ಷಕ್ಕೆ ಎಲ್ಲರಿಗೂ ಒಂದು ಅನುಕೂಲತೆಯನ್ನು ನೀಡಲಿ ಅಂತ ಹೇಳಿ ಬಯಸ್ತೀವಿ.